ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Mahiti Nimagagi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಗಳು ಯಶಸ್ಸನ್ನು ಸಾಧಿಸಬೇಕೆಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ವಿಷಯಗಳ ಕಡೆಗೆ ಅಭ್ಯರ್ಥಿಗಳು ಗಮನ ಹರಿಸಬೇಕು. ಇಂದು ಪ್ರತಿಯೊಂದು ಪರೀಕ್ಷೆಗಳಲ್ಲಿ ಕನ್ನಡ ವಿಷಯದ ಕುರಿತಾದಂತಹ ಪ್ರಶ್ನೆಗಳು ಬಂದೇ ಬರುತ್ತವೆ. ಅದರಲ್ಲಿ ಕನ್ನಡದ ಪ್ರಥಮಗಳು ಅಥವಾ ಮೊದಲುಗಳ ಕುರಿತಾಗಿ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕೇಳಲಾಗುತ್ತದೆ. ಈ ಒಂದು ಪ್ರಥಮ ಅಥವಾ ಮೊದಲುಗಳ ವಿಷಯ ನಮಗೆ ಮನವರಿಕೆ ಆಗಿತ್ತು ಅಂತಂದ್ರೆ, ಕನ್ಫರ್ಮ್ ಆಗಿತ್ತು ಅಂತಂದ್ರೆ ಉತ್ತರವನ್ನು ನಿಖರವಾಗಿ ಪರೀಕ್ಷೆಯಲ್ಲಿ ಗುರುತಿಸಲು ಸಾಧ್ಯವಾಗುತ್ತದೆ. ಅದರಿಂದ ನಮಗೆ ಅಂಕಗಳ ಏರಿಕೆ ಉಂಟಾಗುತ್ತದೆ. ಹಾಗಾಗಿ ಈ ಕನ್ನಡದ ಪ್ರಥಮಗಳನ್ನು ಹೇಗೆ ನೆನಪಿನಲ್ಲಿ ಇಟ್ಟುಕೊಳ್ಬೇಕು, ಸದಾ ನಮ್ಮ ಸ್ಮರಣೆಯಲ್ಲಿ ಉಳಿಬೇಕು, ಅದು ಯಾವಾಗಲೂ ಅಚ್ಚಳಿಯದಂತೆ ನಮ್ಮ ಸ್ಮೃತಿ ಪಟಲದಲ್ಲಿ ಇರಬೇಕು. ತಾವು ಕಂಡುಕೊಳ್ಳಬೇಕಾಗಿತ್ತು ಅಂತಂದ್ರೆ ಈ ಒಂದು ಮಾಹಿತಿಯಲ್ಲಿ ತಮಗೆ ಕನ್ನಡದ ಪ್ರಥಮಗಳ ಕುರಿತಾದಂತಹ ಕಿರು ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಆ ಕಿರು ಮಾಹಿತಿಯನ್ನು ನೀವು ಕೂಲಂಕುಷವಾಗಿ ಅವಲೋಕನ ಮಾಡಿದರೆ ಈ ಕನ್ನಡದ ಪ್ರಥಮಗಳ ಕುರಿತಾದಂತಹ ಯಾವುದೇ ಪರೀಕ್ಷೆಗಳಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳಿ ಆ ಒಂದು ಪ್ರಶ್ನೆಗೆ ನೀವು ನೂರಕ್ಕೆ ನೂರರಷ್ಟು ನಿಖರವಾದಂತಹ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಆ ಮೊದಲುಗಳ ಕುರಿತಾಗಿ ತಾವು ಅರ್ಥೈಸಿಕೊಂಡರೆ ಈ ಕನ್ನಡದ ಮೊದಲುಗಳನ್ನು ತಾವು ಶಾಶ್ವತವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಆ ನೆನಪಿನಲ್ಲಿ ಇಟ್ಟುಕೊಳ್ಳಲು ಕೆಲವೊಂದಿಷ್ಟು ವಿಷಯಗಳನ್ನು ನಾನು ಅರ್ಥೈಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕನ್ನಡದ ಪ್ರಥಮಗಳಲ್ಲಿ ಸುಮಾರು ಮೂವತ್ತ್ನಾಲ್ಕು ಪ್ರಥಮಗಳನ್ನು ಅಧ್ಯಯನ ಮತ್ತು ಅರ್ಥೈಸುವ ಪ್ರಯತ್ನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದು, ಇದನ್ನು ಹಲವಾರು ಭಾಗಗಳಲ್ಲಿ ತಮಗೆ ತಲುಪಿಸುವಂತಹ ಕೆಲಸ ಮಾಡುತ್ತೇನೆ. ಅವುಗಳನ್ನು ವೀಕ್ಷಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಯಾರು Mahiti Nimagagi YouTube ಚಾನಲನ್ನು ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಬೆಲ್ ಐಕನನ್ನು ಒತ್ತಿ ಆಲ್ ಅಂತಕ್ಕಂಥ ಆಪ್ಷನ್ಸ್ ಆಯ್ಕೆ ಮಾಡಿಕೊಳ್ಳಿ. ನಾನು ಕೊಡ್ತಕ್ಕಂಥ ನೇಮಕಾತಿ ಪ್ರಕಟಣೆಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತಹ ಮಾಹಿತಿ ನೋಟಿಫಿಕೇಶನ್ ಮೂಲಕ ಲಭ್ಯವಾಗುತ್ತೆ. ಬನ್ನಿ, ಕನ್ನಡದ ಪ್ರಥಮಗಳ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಕನ್ನಡದ ಮೊದಲ ದೊರೆ ಮಯೂರವರ್ಮ ಕದಂಬ ರಾಜ್ಯವನ್ನು ಕರ್ನಾಟಕದ ಪ್ರಥಮ ರಾಜ್ಯವೆಂದು ಕರೆಯಲಾಗುತ್ತದೆ. ಈ ರಾಜ್ಯದ ಸ್ಥಾಪಕ ಮಯೂರವರ್ಮ ಆಗಿದ್ದು, ಈತನ ಆಡಳಿತದ ಅವಧಿ ಸಾಮಾನ್ಯ ಶಕವರ್ಷ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ನಲವತ್ತೈದರ ಅವಧಿವರೆಗೆ ಕದಂಬ ಮನೆತನದ ಅರಸನಾಗಿ ರಾಜ್ಯವನ್ನು ಆಡಳಿತ ಮಾಡಿದ್ದಾನೆ. ಈ ಎಲ್ಲ ವಿಷಯ ತಾಳಗುಂದ ಶಾಸನದ ಮೂಲಕ ನಮಗೆ ಲಭ್ಯವಾಗುತ್ತದೆ. ಈ ಒಂದು ಕದಂಬ ಮನೆತನದ ಇತಿಹಾಸವನ್ನು ತಿಳಿಸುವಂತಹ ಶಾಸನವೂ ಆಗಿದೆ. ಮಯೂರವರ್ಮ ಕಂಚಿ ಪಲ್ಲವರಿಂದ ಅವಮಾನಿತನಾಗುತ್ತಾನೆ. ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ತಂದವರ ವಿರುದ್ಧ ಹೋರಾಡಿ ಕದಂಬ ಮನೆತನದ ಸ್ಥಾಪನೆಗೆ ಕಾರಣೀಭೂತನಾದ ಎಂಬ ವಿಚಾರ ಶಾಸನಗಳಿಂದ, ಐತಿಹಾಸಿಕ ದಾಖಲೆಗಳಿಂದ ನಮಗೆ ತಿಳಿದು ಬರುತ್ತದೆ. ಹಾಗಾಗಿ ಕನ್ನಡದ ಮೊದಲ ದೊರೆ ಎಂಬ ಕೀರ್ತಿ ಮಯೂರವರ್ಮನಿಗೆ ಸಲ್ಲುತ್ತದೆ. ಇದರ ಕುರಿತು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಮಾಹಿತಿಯನ್ನು ಕೇಳಲಾಗುತ್ತದೆ. ಇನ್ನು ಕನ್ನಡದ ಮೊದಲ ಕವಿ ಆದಿಕವಿ ಪಂಪನನ್ನ ನಾವು ಕನ್ನಡದ ಮೊದಲ ಕವಿ ಎಂಬುದನ್ನು ಗುರುತಿಸಲಾಗಿದೆ. ಕನ್ನಡ ಸಾಹಿತ್ಯ ಹಾಗೂ ಕನ್ನಡದ ಮೊದಲ ಕವಿ, ಕನ್ನಡ ಭಾಷೆಯ ಜೈನ ಕವಿಯಾಗಿದ್ದು ಆದಿಕವಿ ಪಂಪನ ಕಾಲಮಾನ ಕ್ರಿಸ್ತಶಕ ಹತ್ತನೇ ಶತಮಾನ. ವೇಮುಲವಾಡದ ಚಾಲುಕ್ಯ ರಾಜ ಇಮ್ಮಡಿ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದಂತಹ ಆದಿಕವಿ ಪಂಪ ಎರಡು ಕೃತಿಗಳನ್ನು ರಚನೆ ಮಾಡಿದ್ದಾನೆ. ಒಂದು ಲೌಕಿಕ ಕಾವ್ಯ, ಇನ್ನೊಂದು ಆಗಮಿಕ ಕಾವ್ಯ. ಆಗಮಿಕ ಕಾವ್ಯ ಆದಿಪುರಾಣ ಆದರೆ ಲೌಕಿಕ ಕಾವ್ಯ ವಿಕ್ರಮಾರ್ಜುನ ವಿಜಯ. ಪಂಪನ ಕುರಿತು ಹಾಗೂ ಪಂಪನ ಮನೆತನದ ಕುರಿತಾದಂತಹ ಒಂದು ಶಾಸನ ಇಂದಿನ ತೆಲಂಗಾಣ ರಾಜ್ಯದ ಕರೀಂನಗರ ಜಿಲ್ಲೆಯ ಕುರ್ಖ್ಯಾಲ ಗ್ರಾಮದಲ್ಲಿ ಲಭ್ಯವಾಗಿದ್ದು ಅದಕ್ಕೆ ಗಂಗಾಧರ ಶಾಸನ ಎಂದು ಕರೆಯುತ್ತಾರೆ. ಪಂಪನ ಸಹೋದರ ಜಿನವಲ್ಲಭ. ಇದು ಶಾಸನದಲ್ಲಿ ಪಂಪನ ಹಾಗೂ ಪಂಪನ ಮನೆತನದ ಕುರಿತಾಗಿ ಎಲ್ಲ ಮಾಹಿತಿ ನಮಗೆ ಲಭ್ಯವಾಗುತ್ತದೆ. ಹೀಗೆ ಹತ್ತು ಹಲವಾರು ಉಪಲಬ್ಧವಾದ ಮಾಹಿತಿಗಳಿಂದ ಕನ್ನಡದ ಮೊದಲ ಕವಿ ಎಂದು ಆದಿಕವಿ ಪಂಪನನ್ನ ನಾವು ಗುರುತಿಸಲಾಗುತ್ತದೆ. ಇನ್ನು ಮೂರನೇದಾಗಿ ಕನ್ನಡದ ಮೊದಲ ಶಾಸನ halmidi shasana. ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಾಸನ ಎಂದು ಉತ್ಖನನ ಮತ್ತು ಉಪಲಬ್ಧವಾದ ಹಿನ್ನೆಲೆಯಲ್ಲಿ ಹಲ್ಮಿಡಿ ಶಾಸನವನ್ನು ಪ್ರಥಮ ಅಥವಾ ಮೊದಲ ಶಾಸನವೆಂದು ಹೇಳಲಾಗಿದೆ. ಇದರ ಕಾಲ ಸಾಮಾನ್ಯ ಶಕ ವರ್ಷ ನಾಲ್ಕುನೂರ ಐವತ್ತು. ಹಲ್ಮಿಡಿ ಗ್ರಾಮ ಇರುವುದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ವ್ಯಾಪ್ತಿಗೆ ಒಳಪಡುವಂತಹ ಒಂದು ಸಣ್ಣ ಗ್ರಾಮವಾಗಿದೆ. ಈ ಶಾಸನವನ್ನು ಸಾಮಾನ್ಯ ಶಕ ವರ್ಷ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಾಸನ ತಜ್ಞ ಎಂ ಎಚ್ ಕೃಷ್ಣ ಎಂಬುವರಿಂದ ಸಂಶೋಧಿಸಲ್ಪಟ್ಟಿದೆ. ಹಳೆಗನ್ನಡ ಹಾಗೂ ದಾಕ್ಷಿಣಾತ್ಯ ಬ್ರಾಹ್ಮಿ ಲಿಪಿಯನ್ನು ಹೋಲುವಂತಹ ಕನ್ನಡ ಲಿಪಿಯಲ್ಲಿರುವ ಹದಿನಾರು ಸಾಲುಗಳ ಗದ್ಯ ರೂಪವಾಗಿದೆ. ಈ ಅವಧಿಯಲ್ಲಿ ಕನ್ನಡ ಭಾಷೆ ಪ್ರೌಢಸ್ಥಾನದಲ್ಲಿ ಇತ್ತು ಎಂಬುದನ್ನು ಶಾಸನ ತಜ್ಞರು ತಿಳಿಸಲ್ಪಡುತ್ತಾರೆ. ಈ ಶಾಸನದ ವಿಷಯ ದಾನ ಶಾಸನವಾಗಿದೆ. ಅಂದರೆ ಹಲ್ಮಿಡಿ ಮತ್ತು ಮುಳವಳ್ಳಿ ಅಂತಕ್ಕಂತಹ ಗ್ರಾಮಗಳನ್ನು ಕದಂಬ ಮನೆತನದ ಕಾಕುತ್ಸವರ್ಮ ದಾನವಾಗಿ ನೀಡಿದಂತಹ ಒಂದು ವಿಷಯ ಗದ್ಯ ರೂಪದಲ್ಲಿ ಉಲ್ಲೇಖಗೊಂಡಿರುವುದು.
ಶಾಸನದ ವಿಷಯ ವಸ್ತುವಾಗಿದೆ. ಹಲ್ಮಿಡಿ ಶಾಸನದ ಕುರಿತು ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಹಲ್ಮಿಡಿ ಶಾಸನದ ಕಾಲ, ಹಲ್ಮಿಡಿ ಶಾಸನ ಇರುವ ಸ್ಥಳ, ಹಲ್ಮಿಡಿ ಶಾಸನದ ವಿಷಯ ವಸ್ತು, ಹೀಗೆ ಹಲವು ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆ ಒಂದು ಪ್ರಶ್ನೆಗಳಿಗೆ ಈ ಒಂದು ವಿಷಯ ಪೂರಕವಾಗಿದೆ ಅನ್ನೋದನ್ನು ನಾನು ಭಾವಿಸ್ತಾ ಇದ್ದೇನೆ. ಇನ್ನು ನಾಲ್ಕನೇದಾಗಿ ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ. ಕನ್ನಡ ಸಾಹಿತ್ಯ ಮತ್ತು ಛಂದಸ್ಸಿನಲ್ಲಿ ತ್ರಿಪದಿ ಮೂರು ಸಾಲಿನ ಪದ್ಯಜಾತಿಯಾಗಿದ್ದು, ಈ ಒಂದು ತ್ರಿಪದಿ ಮೊದಲು ಬಳಕೆಗೊಂಡಿದ್ದು ಬಾದಾಮಿಯ ಕಪೆ ಅರಭಟ್ಟನ ಶಾಸನ. ಈ ಒಂದು ಶಾಸನದ ಕಾಲಮಾನ ಏಳನೇ ಶತಮಾನ. ಇದರಲ್ಲಿ ತ್ರಿಪದಿ ಕಾವ್ಯ ಛಂದಸ್ಸಿನ ಸಮಗ್ರ ಲಕ್ಷಣಗಳನ್ನು ಒಳಗೊಂಡು ರಚಿತವಾಗಿರುವ ಶಾಸನ ಆಗಿದೆ. ಈ ಒಂದು ಬಂಡೆಗಲ್ಲಿನ ಶಾಸನದಲ್ಲಿ ಮೂರು ತ್ರಿಪದಿಗಳನ್ನು ಶಾಸನ ಕವಿಗಳು ರಚಿಸಿದ್ದಾರೆ ಅನ್ನುವುದು ನಮಗೆ ಗೋಚರ ಆಗುತ್ತದೆ. ಕನ್ನಡಿಗರ ವೀರ ಅಭಿಮಾನದ ಕಪೆ ಅರಭಟ್ಟನೆಂಬ ಐತಿಹಾಸಿಕ ವ್ಯಕ್ತಿ ಶಾಸನವೆಂದೇ ಪ್ರತೀತಿಯನ್ನು ಹೊಂದಿದೆ. ಮೂರೂ ಶಾಸನಗಳಲ್ಲಿ ಛಂದಸ್ಸಿನ ಸಮಗ್ರ ಲಕ್ಷಣಗಳು, ಅರ್ಥಾತ್ ಮೂರು ಸಾಲಿನ ತ್ರಿಪದಿ ಛಂದಸ್ಸಿನ ಸಮಗ್ರ ಲಕ್ಷಣಗಳು, ಅಂಶಗಣಾತ್ಮಕ ಲಕ್ಷಣಗಳು ನಮಗೆ ಕಂಡುಬರುತ್ತೆ. ಈ ಶಾಸನದಲ್ಲಿ ಮೂರು ತ್ರಿಪದಿ ಪದ್ಯಗಳು ನಮಗೆ ಲಭ್ಯವಾಗಿದ್ದು, ಅದರಲ್ಲಿ ಸಾಧುಂಗೆ ಸಾಧು, ಮಾಧುರಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಗ ವಿಪರೀತನ್ ಮಾಧವನಿತನ್ ಪೆರನಲ್ಲ. ಈ ಒಂದು ತ್ರಿಪದಿ ಕನ್ನಡ ಸಾಹಿತ್ಯದಲ್ಲಿ ಹಾಗೂ ಕನ್ನಡ ಛಂದಸ್ಸಿನಲ್ಲಿ ಪ್ರಸಿದ್ಧಿ ಹಾಗೂ ಪ್ರಖ್ಯಾತಿಯನ್ನು ಪಡೆದುಕೊಂಡಂತಹ ತ್ರಿಪದಿ ಪದ್ಯ ಆಗಿದೆ ಅನ್ನುವುದನ್ನು ನಾವು ಗಮನಿಸಬಹುದಾಗಿದೆ. ಹಾಗಾಗಿ ತ್ರಿಪದಿ ಛಂದಸ್ಸಿನ ಮೊದಲ ಬಳಕೆ ಅಂತ ಪ್ರಶ್ನೆ ಕೇಳಿದ್ದರೆ ಅದು ಬಾದಾಮಿಯ ಶಾಸನ ಅಥವಾ ಬಾದಾಮಿಯ ಕಪೆ ಅರಭಟ್ಟನ ಶಾಸನ ಅನ್ನುವುದನ್ನು ಅಭ್ಯರ್ಥಿಗಳು ಗಮನಿಸಿಕೊಂಡ್ರೆ ಸಾಕು. ನಾಲ್ಕು ಪ್ರಥಮಗಳ ಕುರಿತಾಗಿ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇತ್ತು ಅಂತಂದ್ರೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇನ್ನಷ್ಟು ಪ್ರಥಮಗಳ ಕುರಿತಾದಂತಹ ಮಾಹಿತಿಯನ್ನು ಮುಂದಿನ ಭಾಗಗಳಲ್ಲಿ ತಮಗೆ ಕೊಡಬಯಸುತ್ತೇನೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗ್ತಕ್ಕಂತಹ ಅಭ್ಯರ್ಥಿಗಳಿಗೆ ಈ ಒಂದು ಮಾಹಿತಿ ಪರಿಪೂರ್ಣ ಆಗಿದೆ ಅನ್ನೋದನ್ನು ನಾನು ಭಾವಿಸ್ತಾ ಇದ್ದೇನೆ. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್, ಮಾಹಿತಿಯನ್ನು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರಿಗಾದರೂ ಈ ಮಾಹಿತಿ ಉಪಯೋಗ ಆಗ್ಬೋದು. Mahiti Nimagagi YouTube channel ಜೊತೆ ಸದಾ ಟಚ್ನಲ್ಲಿರ್ರಿ. ಎಲ್ಲರಿಗೂ ಧನ್ಯವಾದಗಳು.